ನೋಡವ್ವ ತಂಗಿ ಕುರಿಗತ ಕೋಳಿ ನುಗ್ಗಿದ್ದ. ಓಂ ಹರ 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 ಹರ. ಬುಡು ಬುಡು ಅಂತೈತಿ, ಬುಡ ಮೇಲಾಗತೈತಿ. ಈ ಜಾಗದಾಗ ಬಲ ಇಲ್ಲ, ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮ್ಯಾಲ ಒಯ್ದು ಸುಡುಗಾಡ್ದಾಗ ತುರುಕತಾರಲ್ಲ. ಓಂ ಹರ ಹರ. ರಮ್ಯಾ, ರಕ್ಷಿತಾ, ಪೂಜಾ ಗಾಂಧಿ ಏನಂತೀಯಲ್ಲೋ ಏನ ದೇವ್ರಾಣಿ ಮನ್ನ ಹೇಳ್ತೀನಿ ಸ್ವಾಮಿ ಅಲ್ಲೋ ಮಾರಾಯ. ನಾವು ಸಾಲಗಾರ ಕಾಟ ಹೆಚ್ಚಾಗಿ ವೇಷ ಹಾಕೊಂಡು ತಿರ್ಗಾಡಕತ್ತೀನಿ ಓಯನ. ಅವನು ಊರು ತುಂಬ ಸಾಲ ಮಾಡೀವಿ, ಸಾಲಗಾರ ಚಪ್ಪಲ್ಲೇ ಬಡಿಯಾಕತ್ತಾರು. ಅವನವನಿಗೆ ಸಾಲ ಮಾಡಬಾರ್ದಂತ, ಸಾಲಕ್ಕೆ ಹೆದರ್ಬಾರ್ದಂತ. ಅದಕ್ಕೆ ಹಿರಿಯರು ಹೇಳ್ಯಾರಲ್ರಿ, ಗಂಡಸಿನ ಗಂಡ ಸಾಲ ಅಂತ. ನಾವು ಊರು ತುಂಬ ಸಾಲ ಮಾಡೀವಿ. ಅದಕ್ಕೆ ಹಿರಿಯರು ಹೇಳ್ಯಾರಲ್ರಿ, ಗಂಡಸಿನ ಗಂಡ ಸಾಲ ಅಂತ. ಅವನವ್ ನಾನು ಸಾಲ ಮಾಡೇನ್ರಿ. ಸಾಲಗಾರ ಕುಂದ್ರಾಕ್ ಬಿಡುವರು, ನಿಂದ್ರಾಕ್ ಬಿಡುವರು, ಎಲ್ಲಿ ಹೋಗ್ತೀವಲ್ಲಿ ಬೆನ್ನ ಹತ್ತಿ ಬರಕತ್ತಾರ. ಇವನವನು ಇವ್ರ ಕಿರಿಕಿರಿ ಬ್ಯಾಡ ಅಂತೇಳಿ ಹೊಳಿ ದಂಡಿಗೆ ಹೋಗಿ ಕುಂತಿದ್ದೆ. ಈ ಅವನೋ ಸ್ವಾಮಿ ಇವತ್ತನ್ನೆಲ್ಲ ಬಿಚ್ಚಿಟ್ಟು ಶಿವ ಶಿವ ಅಂತ ನೀರ್ನ್ಯಾಗ ಮುನಿಗಿದ. ನಾನು ಈ ಕಡೆ ಹರ ಹರ ಅಂತ ಹೊಡ್ಕೊಂಡ್ ಬಂದೆ. ಹೊಡಿತೀನಿ ಹೋಯಣ್ಣ, 3 ದಿವಸ ಆಯ್ತು ಇವತ್ತನ್ನ ಹಾಕೊಂಡು. ಊರಾಗ ಒಬ್ಬ ನನ್ನ ಮಕ್ಕಳರ ಗುರ್ತ ಹಿಡಿಬೇಕು ನನ್ನ. ಯಾವ ಮಗ ಸಾಲ ಕೊಟ್ಟಾನ ಅವನ ನಮಸ್ಕಾರ ಮಾಡಿ ಮುಂದೆ ಹೊಂಟಾನ. ಏನು ದಂಡಿ ಹೊಳಿ ದಂಡಿಗೆ ಆರಾಮದಿನ್ನ. ಆದ್ರ ಊರಾಗ ನಮ್ಮ ದೋಸ್ತನೊಬ್ಬನ ಬಿಟ್ಟು ಬಂದೇನಿ, ಅದ ಚಿಂತೆ ಹತ್ತಿ ಬಿಟ್ಟೈತಿ. ಕೆಟ್ಟ ಉಪದ್ಯಾಪಿ ನನ್ನ ಮಗ ರೀ ಅವನವನ. ಸಣ್ಣಾಗಿರ್ತಿಂದ ಇಬ್ರು ಕೂಡೇ ಬೆಳೆದೇವ್ರಿ. ಒಂದ ತಾಟ್ನ್ಯಾಗ ಊಟ ಮಾಡೀವಿ, ಒಂದ ಹಾಸಿಗ್ಯಾಗ ಮಕ್ಕೊಂಡೇವಿ. ಏನೋ ತಿಂದ್ರು ಇಬ್ರು ಅರ್ಧ ಅರ್ಧ ಹಂಚ್ಕೊಂಡ ತಿಂದೇವಿ. ಸಣ್ಣಾಗಿರ್ತಿಂದ ದೊಡ್ಡವ್ರಿಗೆ ಬೆಳತನ ತಿಂದ್ವಿ, ನಡೀತು. ಈಗ ದೊಡ್ಡವರಾಗ್ಯವಿ, ಈಗೂ ಬಿಡುವಾನೋ ಇವನವನ. ನಾ ಮಾಡ್ಕೊಳ್ಳೋ ಹುಡುಗಿಗೆ ಸಹಿತ ಬೆನ್ನ ಹತ್ಯಾನೋ ಏನ ಇವ. ಅವನು ಇದ್ರಾಗೂ ಅರ್ಧ ಅರ್ಧ ಹಂಚ್ಕೂನು ಅಂತಾನ. ಅದೇನು ಬಾಳೆಹಣ್ಣ ಮುರ್ಕೊಂಡು ತಿನ್ನಾಕ ಏನೋ ಮಾರಾಯ, ಹುಡುಗಿನ ಅರ್ಧ ಅರ್ಧ ಹಂಚ್ಕೋದ ಹೆಂಗ್ ಮಾಡುದು ಏನ? ಇದ್ರಾಗ ಅರ್ಧ ಅರ್ಧ ಅಂದ್ರ ಏನು ಪಾಲ್ ಕೊಡೋದ? ಯಾರವ್ರು ಪಾಲ್ ಕೊಡಂದವ್ರು? ನೀನು ಪಾಲ್ ಕೊಟ್ಟ ಬಂದು ಕುಂತಿ ಇಲ್ಲಿ? ಒಬ್ರಿಗೆ ಕೊಟ್ಟಿಯ, 4 ಮಂದಿ ಕೊಟ್ಟಿಯ? 4 ಮಂದಿ ಕೊಟ್ಟ ಹಿಂಗಾಗಿ ನೀ ಏನೋ ಕೊಡಿ ಹುಡುಗಿ ಒಳಗೆ ಪಾಲ ಹಚ್ಕೊಂತೀಯ? ನಾ ಏನಾರ ಇಲ್ಲೇ ಹೊಡಿ ದಂಡಿ ಕುಂತ್ನಿ ಅಂದ್ರ ನಮ್ಮ ಹುಡುಗಿ ನನ್ನ ಕೈಗೆ ಸಿಗಂಗಿಲ್ಲ. ಹೆಂಗೂ ಇವತ್ತು ನೀರು ತರಕ್ ಬರ್ತಾಳ, ಸ್ವಾಮಿ ಡ್ರೆಸ್ ಐತಿ, ಗುರ್ತಾನ ಹಿಡಿಯಂಗಿಲ್ಲ. ಆಕಿಗೆ ಏನಾದ್ರೂ ಒಂದು ಸುಳ್ಳು ಹೇಳಿ ನನ್ನ ಮದುವೆ ಆಗೋಂಗ ಮಾಡಿ ಆಕಿನ ತಗೊಂಡು ಈ ಊರ ಬಿಡ್ತೀನಿ. ಅವನವನು ಒಂದ್ 2 ವರ್ಷ ಗೋವಾಕ ಹೋಗ್ತೀನಿ. ಅಲ್ಲೇ ಬೀರು ಕುಡಿಯೋದೈತಿ, ಸಮುದ್ರ ದಂಡಿಗೆ ಬೀಳೋದೈತಿ. ನಮ್ಮ ದೋಸ್ತ್ ಇಲ್ಲೇ ಹೊಯ್ಕೋತ ಕುಂದ್ರಲಿ ಅವ ಬಂತಲ್ಲ, ಅದೆಲ್ಲ ಐತಿ ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಆಗ್ತೈತಿ. ಈ ಜಾಗದಾಗ ಬಲ ಇಲ್ಲ, ಬರೋಬರ ಐತಿಲ್ಲ, ಕರೆಕ್ಟ್ ಐತಿ. ಹಾ, ಸತ್ತ ಮೇಲೆ ಒಯ್ದು ಸುಡಗಾಡ್ದಾಗ ತುರುಕ್ತಾರಲ್ಲ.
ಅಪ್ಪರ.
ಇಲ್ಲೇನು ಸತ್ತಿವೇನೋ ಎನ್ನ ಚಿಲ್ಲರ ಹಾರ್ಸಕ? ಜಗತ್ತು ಸುಧಾರಿಸಿದ ನೀವು ಸುಧಾರಿಸುವಾರಲ್ಲೋ ಏನ? ಕಣ್ಣಿಗೇನು ಕಳೆದಿಟ್ಟಿರಿ, ನಿಮ್ಮ ಹೆಸರಿನಾಗ ಭಿಕ್ಷೆ ಬಿಡೋಂಗಾದಿತ್ತು.
ಅಪ್ಪರ, ಸತ್ತ ಮೇಲೆ ಸುಡ್ಗಾಡಿಗಿಟ್ಟು ಇಲ್ಲಿ ಮನೆಗೆ ಪೂಜೆ ಮಾಡ್ತಾರೇನ್ರಿ?
ಆ ಓದಬತ್ತಿ ಹಚ್ಚಿ ಬೆಳಗ ಬ್ಯಾಡಂದೇನು?
ಅಪ್ಪರ, ನೀ ಸ್ವಾಮಿಗಳೇನ್ರಿ?
ಇಲ್ಲ, ಕೂದಲ ತುಂಬಾವ. ಯಾಕೆ ಹೊಡಿ, ನಿನ್ನ ಕಣ್ಣಿಗೇನು ಬಸ್ ಸ್ಟ್ಯಾಂಡ್ ಪಾಯ್ಕನಿ ನೀರು ಹಾಕಾವ್ ಕಾಣಕತ್ತೀನಿ?
ಏ ಇಲ್ರಿ.
ಏನು ಹೊಯ್ಕೊಳ್ಳೋದು ಇವ್ರ ಮುಂದೆ? ಅವನು ಅಲ್ಲಿಂದ ಇಲ್ಲಿ ಬಂದು ಸ್ವಾಮಿ ಡ್ರೆಸ್ ನೋಡಕತ್ತಾಳ, ನೀವು ಸ್ವಾಮಿ ಅಂತ.
ಇಲ್ರಿ.
ಇಲ್ಲ, ಇಲ್ಲಿ ಜಾತ್ರೆಯಾಗ ಪುಗ್ಗ ಮಾರವ.
ಅಪ್ಪರ, ಭವಿಷ್ಯ ಹೇಳ್ತೀರೇನಂತ ಕೇಳಿ.
ಭವಿಷ್ಯ ಹೇಳ್ತೀನಿ, ಹಿಂದಿಂದು ಮುಂದಿಂದು ಮ್ಯಾಲಿಂದು ನಡ್ಬರ್ಕಿಂದು ತೆಳಗಿಂದು ಸಹಿತ ಹೇಳ್ತೀನಿ.
ಅಪ್ಪರ, ಮ್ಯಾಲಿಂದು ನಡಬರ್ಕಿಂದು ಗೊತ್ತೈತ್ರಿ, ತೆಳಗಿಂದ ಅಂದ್ರ ಗೊತ್ತಾಗ್ಲಿಲ್ಲ ನೋಡ್ರಿ.
ಅಂಗಾಲ್ದಾಗಿನ ಗೆರಿ ನೋಡಿ ಹೇಳ್ತೀನಿ.
ನಮ್ಗೆ ಇಷ್ಟ ಹೇಳ್ರಲ್ಲ.
ಆ ನಾನೇನು ಎಮ್ಮೆ ಕೊಡ್ಕೆತಾವ್ ಮಾಡಿ ದಕ್ಷಿಣ ಕೊಡ್ರ ನಿಮ್ಮವ್ರು.
ಎಷ್ಟು ಕೊಡ್ಬೇಕ್ರಿ ಅಪ್ಪರ?
ಹಿಂಗಾಗೆ ಸ್ವಾಮಿಗಳು ಚಾ ಕುಡಿಯಾಕ ರೊಕ್ಕ ಇಲ್ಲಾರ್ದ ಸಾಯಾಕತ್ತಾರ ನೋಡು. ಅಲ್ಲಿಂದ ಇಲ್ಲಿ ಕಾರ್ ಬಂದೈತಿ, ಪೆಟ್ರೋಲ್ಗೆ ಒಂದು 5,000 ಹೋಗೈತಿ, ಕೊಡು ಸಾಕು ಹುಬ್ಳಿ.
ಅಪ್ಪರ, 10,000 ರೂಪಾಯಿ ಕೊಡ್ಬೇಕಂತ ಐತ್ರಿ.
ಆದ್ರ ಮನಸ್ಸಿಲ್ಲ.
ನನ್ನ ಬಳಿ ಇರೋದು ಇಷ್ಟೇ, ಮಾಲಕರು ಕೊಡೋದು ಇಷ್ಟೇ ಕೊಟ್ಟಾರ.
ಅಯ್ಯೇ, ಇಷ್ಟ್ರಾಗ ಹೊಂಟು ಬಿಟ್ರಿ ನೀವು?
ಹ್ಞೂ ರೀ.
ಏನು 10,000 ಕೊಟ್ಟಂಗ ಮಾಡ್ತಾಳ ಇರ್ತಾ.
ಮತ್ತಿದೆ.
ಒಂದು ಪ್ಲೇಯರ್ಸ್ ಸಿಗರೇಟ್ ಬರ್ತೈತಿ, ತಾ ಕೈತಾ, ಆಹಾ ಕೈ
ಹಂಗ್ಯಾಕ್ ತಿಕ್ಕಾಕತ್ತೀರಿ?
ಯಾಕೆ ಹೊಡಿ ತಿಕ್ಕಬೇಕು? ಯಾಕೆ ಹೇಳು?
ಯಾಕ್ರಿ?
ಹೆಣ್ಣು ಮಕ್ಕಳ ಪಾತ್ರೆ ತೊಳೆದು ತೊಳೆದು ಕೈಯಾಗಿನೂ ಮಕ್ಕೊಂಡಿರ್ತಾವು.
ಏನ್ರಿ?
ಗೆರಿ ಗೆರಿ ಎಲ್ಲಿ ತೆಕ್ಕಿ ಇಲ್ಲಿ ಹೆಚಕ್ತೀನಿ, ಮುಂದೆ ಹೇಳ್ತಾವು, ಎಬ್ಬಿಸಿ ನೋಡ್ತೀನಿ.
ಏನ್ರಿ?
ಗೆರಿ ಗೆರಿ ಬುಡು ಬುಡು ಅಂತೈತಿ, ಬುಡು ಮೇಲೆ ಆಗ್ತೈತಿ. ಈ ಜಾಗದಾಗ ಬಲ ಇಲ್ಲ. ಅವಿ ನೀನು ಖರೆ ಹೇಳ್ಬೇಕಂದ್ರ ಎರಡು ಹುಡುಗರು ನಿನ್ನ ಸಲುವಾಗಿ ಬಹಳ ತಲೆ ಕೆಡಿಸ್ಕೊಂಡು ಹೌದು.
ಹೌದ್ ನೋಡ್ರಿ ಅಪ್ಪರ, ಕರ ನೋಡ್ರಿ ಕರ.
ಕರೆನ ಹೇಳ್ತೀನಿ, ಆದ್ರೆ ಯಾವ ಮಿಂಡ್ರಿ ಮಕ್ಕಳು ನಂಬಾಗಿಲ್ಲ. ಏನು ಅವರಿಬ್ರು ಒಳಗ ಯಾವ ಹುಡುಗನ ಮದುವೆ ಆದ್ರೆ ನಾನು ಸುಖವಾಗಿರ್ತೀನಿ ಅಂತ ಹಗಲು ರಾತ್ರಿ ವಿಚಾರ ಮಾಡಕತ್ತಿ ಗಿಡ್ಡಿ.
ಹೌದಪ್ಪರ.
ಅದ್ರಾಗ ಇಬ್ರು ಒಂದೊಂದು ಮೂಲೆ ಕುಂತಾರ.
ಯಾವ ಮೂಲ್ಯಾಗ್ರಿ?
ಒಬ್ಬವ ಈ ಕಡೆ ಮೂಲೆ ಕುಂತಾನ,
ಇನ್ನೊಬ್ಬ ರೀ?
ಈ ಕಡೆ ಏನು ಕುಂತಾನಲ್ಲ ಅವನ ಹೆಸರು ಸಿದ್ಧ ಅಂತೇಳಿ. ಈ ಕಡೆ ಒಬ್ಬ ಕುಂತಾನಲ್ಲ ಒಳ್ಳೆ ಹುಡುಗ ಶಿವಾನಂದ ಅಂತೇಳಿ. ಈ ಸಿದ್ಧನ ಮದುವೆ ಆಗ್ಬೇಡ, ಊರು ತುಂಬಾ ಸಾಲ ಮಾಡ್ಯಾನ, ಕೊಡೋದು ಗಟಾರ ದಂಡಿಗೆ ಮಕ್ಕೊಂತಾನ.
ಯಾಕ್ರಿ ಅಪ್ಪರ?
ನೀ ಏನಾರ ಅವನ ಮದುವೆ ಆದೆ ಅಂದ್ರ ಪ್ರಥಮ ರಾತ್ರಿ ದಿನ ಕೋಳಿ ಕಾಲಾಗ ಸಿಕ್ಕು ಸಾಯ್ತಾನ ಮಗ ಅವನು.
ಅಪ್ಪರ, ಕೋಳಿ ನೋಡ್ರ ಅಷ್ಟು, ಮನುಷ್ಯ ನೋಡಿದ್ರ ಅಷ್ಟು ಅದನ್ರಿ, ಕೋಳಿ ಕಾಲ್ದಾಗ ಹೆಂಗ್ ಸಾಯ್ತಾನ್ರಿ?
ಅಲೋ ಗುಲ್ಬರ್ಗ ಗಿಡ್ಡಿ, ದಿನ ಒಂದೊಂದು ಊರು ತಿರ್ಗಾಕತ್ತೀವಿ ನಾವು, ಎಲ್ಲಿ ಬಿದ್ದು ಸಾಯ್ತೀವಿ ನಮ್ಗ ಗೊತ್ತಿಲ್ಲ. ಆ ಮಗ ಸಾಯೋದ್ ದೊಡ್ಡದೇನ, ಸಾತ್ತ ಸಾಯ್ತಾನ ಅವನು ಬಿಡು. ನಿನಗ್ ಒಳ್ಳೆ ಹುಡುಗಂದ್ರ ಈ ಕಡೆ ಮೂಲೆ ಕುಂತ ನೋಡು, ಶಿವಾನಂದ ಅಂತ ಹೇಳಿ. ಈ ಶಿವಾನಂದನ ಮದುವೆಯಾಗ ರೊಟ್ಟಿ ಜಾರಿ ಸೀದಾ ತುಪ್ಪದಾಗ ಬಿದ್ದಿರ್ತೈತಿ.
ಬಂದ ನಾಲತೋಡ್ ಸಿದ್ದಪ್ಪ.
ಮದುವೆಗಿ ಮಾವನ ಮನಿಗೆ ಹೊಂಟಳ, ಕಣ್ಣೀರ ಸುರಸ ತಾಳ, ಹೋ ಹಳ್ಳಿ ನೋಡ ತಾಳ. ಮದುವೆಗಿ ಮಾವನ ಮನಿಗೆ ಹೊಂಟಳ, ಕಣ್ಣೀರ ಸುರಸ ತಾಳ, ಹೋ ಹಳ್ಳಿ ನೋಡ ತಾಳ. ಮತ್ತ್ಯಾಕ ನನ್ನ ನೋಡತಿ ಹೊಳ್ಳಿ, ಕಟಗೊಂಡಿ ಕೊರಳಿಗೆ ತಾಳಿ, ಓ ತಿಳಿತ ಹೋಗ ಮಳ್ಳಿ. ನಮ್ಮ ರೊಟ್ಟಿ ಜಾರೇನ ಗಟ್ರದಾಗ ಬೀಳ್ತತನ? ಏ ಮೀನು ಇಲ್ಲ ನಿಂತಿಲ್ಲ.
ಹಾ.
ಇವ ಯಾರ?
ಎಲ್ಲೇ ಅವ ಇವ ಮಗನ ಸ್ವಾಮಿಗಳು ಅಂದ್ರೆ ಕಿಮ್ಮತ್ತಿಲ್ಲ. ಶೆಟ್ಟಿಗೆ ಶಾಪ ಕೊಟ್ಟೇನ ತಾಗಿಲ್ಲ ಮೂರನೇ ಕಣ್ಣು.
ಅಲ್ಲಿರ್ಲಪ್ಪ ನೀನು ಮೂರನೇ ಕಣ್ಣು.
ಅವನ ಮೂರನೇ ಕಣ್ಣು ನೋಡಿದೆ ಅಂದ್ರೆ ಮಕ್ಕೊಂಡ ಬೀಳ್ತೀಯಲ್ಲೇ.
ಅದಕ್ಕ ಬೇಡ. ಇವ್ರು ಏನ್ ಮಾಡ್ತಾರ?
ಭವಿಷ್ಯ ಹೇಳ್ತಾರ.
ಬಹುಶಃ ಹೇಳ್ತಾರ, ಹೇಳ್ತಾರ.
ಭವಿಷ್ಯ ಹೇಳ್ತೀನಿ, ಹಿಂದಿಂದು ಮುಂದಿಂದು ಮ್ಯಾಲಿಂದು ನಡಬರ್ಕಿಂದು ತೆಳಗಿಂದು ಸಹಿತ ಹೇಳ್ತೀನಿ.
ಹಾ ಹಾ ಹಾ. ನಾವು ಹಿಂದಿಂದ ಕೇಳಿವು, ಮುಂದಿಂದ ಕೇಳಿವು, ನಡಬಾರಕಿಂದು ಕೇಳಿವು. ಇದ್ಯಾವ್ದು ಇದು ತಳಗಿಂದು?
ಅಂಗಾಲ್ದಾಗಿನ ಗರಿ ನೋಡಿ ಹೇಳ್ತೀನಿ,
ನೀವು ಅಂಗಲ್ದಾಗ ಎಲ್ಲಿ ನೋಡಿ ಹೇಳ್ತೀರಿ ಅಂದ್ರ ನೀವೇನು ನಿಂದ್ರಿಸಿ ನೋಡ್ತೀರೋ ಏನು ಮಲಗಿಸಿ ನೋಡ್ತೀರೋ?
ನಿಮ್ಮವನು ಬಗ್ಗಿಸಿ ನೋಡ್ತೀನಿ. ನೋಡವನ ಸುಮ್ಮನೆ ತೋರ್ಸ್ಕೊಂಡು ಹೋಗೋದಟ್ಟ ಕೆಲಸ. ಡಬ್ಬ ಕೆಡಿವಿ ನೋಡ್ತೀನಿ, ತೋರಿಸ್ತೇನ ಯಾವ ಪಿಂಡ್ರಿಕೆ.
ಬ್ಯಾಡ್ ಬ್ಯಾಡ್ ಬ್ಯಾಡ್. ನಾ ಡಬ್ಬ ಬಿದ್ದರೆ ನೀವು ಅಂಜಿ ಓಡ್ತೀರಿ. ಅಜ್ಜ ನನಗೆ ಆಶೀರ್ವಾದ ಮಾಡು.
ದೀರ್ಘ ದುರ್ಮರಣ ಪ್ರಾಪ್ತಿರಸ್ತು. ಹೋಗ್ಬೇಕಾದ್ರೆ ನೆಸಿಕಿನಾಗ ಮದರ್ ಕಂಡಿ ಕ್ರಾಸ್ಗೆ ಆಕ್ಸಿಡೆಂಟ್ ಆಗಿ ಸಾಯಿ.
ನೀ ಅಂತ ಸ್ವಾಮಿನೋ ಮಾರಾಯ, ತಿಂಡಿಲಿ ಆಶೀರ್ವಾದ ಮಾಡ್ತಾನಂದ್ರ ನಾವು ಸಾಯತಲ್ಲ.
ಏ ನಾವು ಉಲ್ಟಾ ಪಲ್ಟಾ ಸ್ವಾಮಿಗಳು.
ಹಾ ಹಾ
ಯಾವ್ದು ಆಗ್ಬಾರ್ದು ಅಂತೇವಿ ಅದು ಆಗ್ತೈತಿ, ಯಾವ್ದು ಆಗ್ಲಂತೀವಿ ಅದು ಯಾವ್ದು ಆಗಂಗಿಲ್ಲ,
ಹಾ. ಹಂಗಾದ್ರೆ ನಾ ಸಾಯಂಗಿಲ್ಲ.
ಸಾಯಂಗಿಲ್ಲ. ಉಲ್ಟಾ ತಿಳ್ಕೊ.
ಯಜ್ಜ ನನ್ನ ಭವಿಷ್ಯನು ಹೇಳ.
ಏ ಆಗಂಗಿಲ್ಲ, ನಾವು ಗಂಡಸರು ಹೇಳಂಗಿಲ್ಲಲೇ. ನಮ್ಮದ ಗಂಡಸರ ಮಠ ಅಲ್ಲೋ, ಬರೇ ಹೆಂಗಸರ ಮಠ ನಮ್ಮದ.
ಅಲ್ಲ, ಯಾಕ ಗಂಡಸರನ್ನ ಹಿಡಿದ್ರೆ ಏನ ಗಂಡ ಬಿರ್ಸ್ ಹತ್ತತನ?
ಏನು
ಕೈ ಕೈ.
ಮಗನ ನಿಂದು ಮುಟ್ಟಿದ್ರ ಜಾಲಿ ಕೊಡ್ಡ ಮುಟ್ಟಿದಂಗ ಆಗತ್ತ, ಇಲ್ಲಿ ಮುಟ್ಟಿದ್ರ ಅವನವನ ಬೆಡ್ನಿ ಮುಟ್ಟಿದಂಗ ಆಗತ್ತ. ಮತ್ತಿನ್ನು 4-5 ದಿವಸ ಆರಾಮ.
ಯಜ್ಜ ನಾನು ನಿನಗೆ ದಕ್ಷಿಣ ಕೊಡ್ತೀನಿ ಹೇಳಲ್ಲ.
ಏ ಹೋಗ, ಗಂಡಸರು ಹೇಳಂಗಿಲ್ಲ ಅವ.
ಇರ್ಲಿ
ಯಾವ ಗಂಟು ಬಿದ್ದು ಇವನವನು ಗಟರ್ ಬರ್ತಾ ಮತ್ತೊಮ್ಮ.
ತರ್ಲೆ. ಏವಿ ಎಟ್ ಕೊಟ್ಟಿವ ನೀನು?
10 ರೂಪಾಯಿ ಕೊಟ್ಟಿ.
10 ರೂಪಾಯಿ ಮನಾದಾಗ ಹೊಸ ಬಿಲ್ಡಿಂಗ್ ನನ್ನ ಹೆಸರಿಗೆ ಹೆಚ್ಚಾಳಕ್ಕೆ.
10 ರೂಪಾಯಿ.
ಹ್ಞೂ, 10 ಕೊಟ್ಟಾಳ, 10.
ಏ ನವಿ ಸ್ವಾಮಿಗಳಂದ್ರೆ ಕಿಮ್ಮತ್ತಿಲ್ಲ.
ಹೇಳು ಹೇಳು.
ಸ್ವಾಮಿಗಳಂದ್ರೆ ಏನ ತಿಳ್ಕೊಂಡಿ?
ಹ್ಞೂ,
ಅವನೇನ್ ರೋಡಿಗೆ ಡಾಂಬರ್ ಹಾಕೋ ತಿಳ್ಕೊಂಡಿಯ?
ಏನ್ ಮಾಡಕತ್ತಿ?
ಏನ್ ಎತ್ತಿನಿಗೆ ನಾಲು ಬಡಿಯೋ ಅಂತ ತಿಳ್ಕೊಂಡಿಯ?
ಓಯ್, ಏನ್ ಮಾಡಕತ್ತಿ?
ಸ್ವಾಮಿಗಳ ಬಗ್ಗೆ ಹೇಳಕತ್ತನ್ರಿ.
ಹಾ, ಹೇಳ ಹೇಳ.
ಮತ್ತೊಮ್ಮೆ ಹೇಳಿ ಏನ್ರಿ?
ಹಾ, ಹೇಳ ಹೇಳ.
ಅವನೇನು ತಿಪ್ಪಿ ಕದರ ಮಾಡಿಯ?
ಹಂಗ ಹೇಳಬೇಡ, ಬರೋಬ್ಬರಿ ಆಗಂಗಿಲ್ಲ.
ಮತ್ತೆ ಹೆಂಗ ಹೇಳಿ?
ಅಕ್ಕಿ ಕೈಯಾಗ ಒಂದ್ ಚಪ್ಪಲ್ ಕೊಡು, ನೀವಂತ ತಗೋ.
ಯಾಕ
ಇಲ್ಲಿ ಕುಂದಿರ್ತೀನಿ, ತಲೆಯಾಗಿನ ಕೂದಲು ಉತ್ಸವ ಹೊಡೀರಿ. ಮತ್ತೇನ್ರಿ ಇವನು ಅವನು ಕಿಮ್ಮತ್ತಿಲ್ಲ ಅಂತಾನ ಇರೋ ಕಿಮ್ಮತ್ ಕಳ್ಯಾಕತ್ತಾನ ಮಗ.
ಇದು ತಗೋ, ನಾನು ನಿನ್ನ ಕೈ ಬಿಚ್ಚಿ ಕೊಡ್ತೀನೋ, ನೀ ಕಣ್ಣು ಮುಚ್ಚಿ ತಗೋ.
ಕಣ್ಣು ಮುಚ್ಚಿ ತಗೊಂಡು ತಗೊಂಡು 6 ಲಕ್ಷ ಹೊಯ್ಕೊಂತ
ಹೇಗ್ಲ
ಇದೇನು ಚಿಲ್ಲರ್ 1 ರೂಪಾಯಿ ಸತ್ತಾಗ ಹಣಿಗೆ ಬಡ್ಕೊಳಕೇನ? ಆಗಳೇ ಒಬ್ರು ತೂರಿ ಹೋಗ್ಯಾರ, ನೀವ್ 1 ರೂಪಾಯಿ ಕೊಟ್ಟೆ ನೀಗ ಏನ್ ನನ್ನ ಹೆಣಕ ತೂರಾಕತ್ತೀರ?
ಉರಿದು ಇಲ್ಲೇ ಬಿದ್ದಾವ. ಈಗ ಎಷ್ಟು ಕೊಟ್ಟಾಳು?
10 1 11
ಅದೆಷ್ಟೈತಿ? ಎಟ್ಟಾತು? ಹೊಡಿ ಬೆಳತಾನ.
ಅಂದ್ರ ನೀನು ಮಂದಿ ಹಾಸಿಗ್ಯಾಗ ಮಕ್ಕೊಂಡು ಹೇಳೋ ಮಗನ. 2 ವರ್ಷ ಕೊರೋನಾ ಬಂದು ಹೊಯ್ಕೊಂತ ಹೋದಿವಿ ನಾವು. ಯಾಕೈತ ಬಿಡು ಬಿಡು ಅಂತೈತಿ, ಬುಡು ಮೇಲೆ ಆಗ್ತೈತಿ, ಈ ಜಾಗದಾಗ ಬಲ ಇಲ್ಲ. ಅಲ್ಯಾಕ
ಆ ಜಾಗದಾಗ ಬಲ ಇಲ್ಲ, ಇಲ್ಲಿ ಬಾ.
ಅದಕ್ಕಲ್ಲಿ ಆದೇನು? ಹಲೋ ಸರ್, ನೀವು ಹೋಗಿ ಬಾದಾಮಿ ಬಸ್ ಸ್ಟ್ಯಾಂಡ್ ಬಗ್ಗಿದ್ರು ನಿನ್ಗೆ ಬಲ ಸಿಗಂಗಿಲ್ಲ ಬಾ ಇಲ್ಲಿ. ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಆಗ್ತೈತಿ, ಈ ಜಾಗದಾಗ ಬಲ ಇಲ್ಲ. ನಿನಗೆ ಖರೆ ಹೇಳ್ಬೇಕಂದ್ರ ಒಂದು ಹುಡುಗಿನ ಮದುವೆ ಆಗಬೇಕಂತ ಮಾಡಿ ಅಕ್ಕಿ ಸಲುವಾಗಿ ಹಗಲು ರಾತ್ರಿ ಚಿಂತೆ ಮಾಡಾಕತ್ತಿ, ಹೌದಲ್ಲ?
ಕರೆಕ್ಟ್.
ಗೊತ್ತೈತಿ, 24 ತಾಸು ಮೊಬೈಲ್ನಾಗ ಇರ್ತಿ ಅಕ್ಕಿ ಜೊತೆ.
ಅಜ್ಜ ಬೇರೆ ಯಾರೋ ಅಲ್ಲ, ಈಕಿನ ಹುಡುಗಿ,
ಆ ಕಡೆ ಬಾ. ಹಾ, ಹೊಟ್ಯಾಗ ಖಾರ ಕಲಸ್ತಾನ್ರಿ ಇವನವನು. ಗೊತ್ತಿದ್ದು ಗೊತ್ತಿದ್ದು ಮುಟ್ಟುತ್ತಾನ ಇವನವನು. ಸ್ವಾಮಿಗಳ ಮುಂದೆ ಕೈ ಹಾಕ್ಬಾರ್ದು, ಕೈ ತೆಗಿಯೋ.
ನನ್ನ ಹುಡುಗಿ.
ಆ ಕೈ ಹಾಕ್ಬೇಡ, ಕೈ ತೆಗಿಲೆ.
ಏ ನನ್ನ ಹುಡುಗಿ ಅಜ್ಜ,
ನಿಂದ ಹಾಕಿದ ರಾಶಿ ಬಂದಾಗಿಲ್ಲೋ.
ಯಾಕೆ ಏನಾಕತಿ?
ಆಕೆದ ನೋಡಲಿ, ಇರೋದ 3 ಫೂಟ್ ಅದಳ, ನೀ 6 ಫೂಟ್ ಅದಿ.
ಇಲ್ಲ
ಆಕೆದ ಅಂಕಿ 3 ಆಗತ್ತ, ನಿಂದ 6 ಆಗತ್ತ, ಎರಡು ಸೇರಿ 63 ಆಗತ್ತಲೇ.
ಉಲ್ಟಾ ಮಾಡದನ. ಹಾ
ನನ್ನೇನು ಒಸಿ ಬರ್ಕೊಳ್ಳೋ ಮಾಡಿ ಏನು?
ದಕ್ಷಿಣ ಕೊಟ್ರಂಗ.
ಸ್ವಾಮಿಗಳ ಮುಂದೆ ಕೈ ಹಾಕ್ಬಾರ್ದು, ಕೈ ತೆಗಿಲೆ.
ಏ ನಮ್ಮ ಹುಡುಗಿ
ಚಪ್ಪಲ್ಲೆ ಬಡದಾರ ಭೋಸುಡಿಕೆ ಕೈ ತೆಗಿ.
ಅಪ್ಪಗಳ ಬಾಯಾಗ ಬೋಸುಡಿಕೆ,
ಯಾಕ ಅಪ್ಪಗಳು ಹೊಟ್ಟಿಗೆ ಅನ್ನ ತಿನ್ನಂಗಿಲ್ಲ? ಅವ್ರೇನು ಮನುಷ್ಯರಿಗೆ ಹುಟ್ಟಿಲ್ಲ? ಸೋಮಾಗ ಪಿತ್ತರ್ ಪಿಲ್ಲಿ ಮಗನ ನನಗೆ ಪಿತ್ತ ನೆತ್ತಿಗೆ ಸಕತಿ. ಮತ್ತೇನ್ರಿ ಮಳ ಮುಳ ಬರ್ತಾನ, ನಮ್ಮ ಹುಡುಗಿನ ಮುಟ್ತಾನ ಮಗ ಇವ.
ಸ್ವಾಮಿಗಳ ಬಾಯಾಗ ಮತ್ತೆ ಹೊಳ್ಳಿ ಪಿದ್ರಿ ಪಿಲ್ಲಿ ಮಗನ.
ಮೊದಲ ಇರೋದು ಒಂದು ಹುಡುಗಿ ಐತಿ, BP ಏರಿಸ್ತಾನ ಮಗ. ಮತ್ತ
ಅಲ್ಲ, ನಮ್ಮ ಊರಾಗ ಪಿದ್ರಿ ಪಿಲ್ಲಿ ಮಗ ನಾವಂದ್ರ ನಮ್ಮ ದೋಸ್ತ ಶಿವ ಒಬ್ಬನ.
ಓಂ ಆದಿತ್ಯ ಹಸ್ತೆ ಗುರುಪುಷ್ಯ ಯೋಗ ಬುಧಾನುರಾಧಿ ರಮ್ಯ ರಕ್ಷಿತಾ ಪೂಜಾ ಗಾಂಧಿ Om single bedroom, double bedroom, AC ಇರ್ದಿದ್ರು ನಡಿತೈತಿ, ಫ್ಯಾನ್ ಇರಬೇಕು, ಆಗಾಗ ಬಿಸಿ ನೀರು ಬರುತ್ತಿರಬೇಕು. ಓಂ ಸಿಂಗಲ್ ಬೆಡ್ರೂಮ್, ಡಬಲ್ ಬೆಡ್ರೂಮ್.
ಯಜ್ಜ, ನಾ ನಿನ್ನ ಎಲ್ಲೋ ನೋಡಿಲ್ಲ.
ನಾವು ಊರಾಗಿರೋ ಸ್ವಾಮಿಗಳಲ್ಲ, ಗುಡ್ಡದಾಗಿರೋ ಸ್ವಾಮಿ.
ಮತ್ತೆ ಎಲ್ಲಿರ್ತಿದ್ರಿ? ಗುಡ್ಡದಾಗ?
ಕಪ್ಪತ್ತು ಗುಡ್ಡದಾಗಿ 70 ವರ್ಷ ತಪ್ಪಲಾ ತಿಂದು ಕಪ್ಪಿ ಮೇಲೆ ಸೂಜಿ ಇಟ್ಟು, ಸೂಜಿ ಮೇಲೆ ಗಜಗ ಇಟ್ಟು, ಗಜಗದ ಮೇಲೆ ಗಜಮ್ಮ ನಿಂತು ತಪಸ್ಸು ಮಾಡಿದ್ಲೆ.
ಹ್ಞೂ ಯಜ್ಜ, ಆ ಕಪ್ಪಿ ಗತಿ ಏನಾಗಿರ್ಬೇಕು?
ಅವನ ಸೂಜಿ ಹೆಂಗ ಹೊಯ್ಕೊಂತ ಹೋಗೈತಿ ಅದನ್ನ ವಿಚಾರ ಮಾಡ.
ಅಪ್ಪರ ಹೆಂಗ್ ಕೂತಿರ್ಬೇಕು?
ಹಾ
ಈಗ ಹೆಂಗ ಬಂದು ನೋಡಿರ್ಬೇಕು.
ಯಜ್ಜ, ಆದ್ರೂ ನಿನ್ನ ನಾ ಬಹಳ ಸನಿದಿಂದ ನೋಡಿಲ್ಲ.
ಏ ದೂರ ನಿಂತ ನೋಡ್ರಿ ನೀವು ಉದ್ಧಾರ ಹಾಕಿರಿ.
ಒಂದ್ ಫೋಟೋ ತಗೊಳ್ಳು, ಫೋಟೋ.
ಏ ನಾ ಯಾರಿಗೂ ಸೆಲ್ಫಿ ಕೊಡಂಗಿಲ್ಲ ಸರಿ.
ಏ ಇರ್ಲಿ ಬಾರ ಯಜ್ಜ,
ಏ ಸರಿ ಗುರ್ತ ಹಿಡ್ದೆ ಅಲ್ಲೇ
ಮಾತ ಕೇಳ್ತಿಲ್ಲ ಸಿಡಿಯ
ನೋಡಿ, ಇನ್ನೊಂದ್ ಸ್ವಲ್ಪ ಚಸ್ಮಾ ಕೊಡ್ಲೇನ? ನೀ ಗುರ್ತ ಹಿಡ್ದೆ, ಈಗ ಗುರ್ತಾನ ಹಿಡ್ದಿಲ್ಲ.
ಹಿಡಿಯಂಗಿಲ್ಲ.
ಇಷ್ಟೊತ್ತನ ಜರ್ಸಿ ಆಕಳು ನಿಂತಂಗ ನಿಂತಾಳ ನಾವು. ಏಯ್ ಈಕಿ ನಾ ಮದುವೆ ಆಗವ, ನಾ ಮದುವೆ ಆಗವ.
ಹಾ ನಾ ಮದುವೆ ಆಗವ, ನಾ ಮದುವೆ ಆಗವ.
ಬಸ್ ಬೇಡ, ಕೈ ಬಿಡು ಒಂದ್ ನಿಮಿಷ, ಜಗಳಾಡೋದು ಬೇಡ.
ಯಾಕ ಮತ್ತೇನ್ ಮಾಡೋನು?
ಈಕಿನ ಇಬ್ರು ಕೂಡ ಮದುವೆ ಆಗೋಣ. ಎದಕ್ಕೆ ಹೇಳ್ತೀವಿ ಹೊಡ್ಕೊಂತಿ?
ಹಾ
ಹಿಂದಕ್ಕೆ ಯಾರೋ 5 ಮಂದಿ ಸೇರಿ ಒಬ್ಬಕ್ಕಿನ ಮದುವೆ ಆಗಿದ್ರಲ್ಲ, ಯಾರವರು?
ಪಾಂಡವರು.
ಆಕಿ 5 ಮಂದಿನ ಮಾಡ್ಕೊಂಡು ಪಾಂಚಾಲಿ ಆಗಿದ್ರು. ಈಕಿ ನಮ್ಮಿಬ್ರನ್ನ ಮಾಡ್ಕೊಂಡು ದೋಚಾಲಿ ಆಗಲಿ.
ಅಜ್ಜ.
ಇಬ್ರು ಕೂಡಿ ಮದುವೆ ಆಗೋನು.
ಹ್ಞೂ
ಒಂದ್ 6 ತಿಂಗಳು ನನ್ನ ಮನ್ಯಾಗ ಇರ್ತಾಳ, 3 ತಿಂಗಳು ನೀ ಕರ್ಕೊಂಡು ಹೋಗ್ಲೆ.
ಹ್ಞೂ ಅಂದ್ರ ನೀ ಲೋಡ್ ಮಾಡಿ ಕಳ್ಸವನ ಅನ್ಲೋಡ್ ಮಾಡಿ ಕಳ್ಸ್ಬೇಕನ? ನ್ಯಾಯ ಮಾಡಿದ್ರೆ ನಾಲ್ಕು ಮಂದಿ ಹೌದನ್ಬೇಕು, ಹಂಗ ನ್ಯಾಯ ಮಾಡ್ಬೇಕು.
ಹೆಂಗ
ನಾ ಹೇಳ್ತಾರ ಹಂಗ ನೋಡುನು.
ಹೆಂಗ
ಈಕಿನ ಉದ್ದಕ ಶೀಳುನು, ಆಚೆ ಕಡೆ ನಿನಗ, ಈಚೆ ಕಡೆ ನನಗ. ಹೆಂಗೈತಿ?
ಏನೋ ಉಪ್ಪಿನಕಾಯಿ ಹಾಕಿ ನೆಕ್ಕಲೆ ನನ್ನ ಮಗನ.
ಬೇಡ
ಬೇರೆ ಏನಾರ ಹೇಳ ಪಿಂಡ್ರಿಕೆ.
ಹಂಗಂದ್ರ ಕೇಳ, ಈಕಿನ ಹಿಂಗ ಅಡ್ಡ ಶೀಳುನು, ಮ್ಯಾಗಿಂದ ನಿನಗ, ತಳಗಿಂದ ನನಗ.
ಅವನವನ್ ಕೈ ಯಾಟ ತುಂಡು ಮಾಡಿದ್ರೆ ಯಾಟ ತುತ್ತು ಆಗಂಗಿಲ್ಲ ಇದು.
ಇರ್ಲಿ ಅದು.
ಏನೋ ಮ್ಯಾಲಿಂದ ನನಗ ತಳಗಿದ್ದ ಹೆಂಗೈತ್ ನೋಡ್ರಿ ಮಗ.
ಹಾ
ಗುಡ್ಡಗಾಡು ನಮಗ ಬಿಟ್ಟು ನೀರಾವರಿ ಹೊಡ್ಕೋಬೇಕನ್ನೋ. ನಾ ಹೇಳ್ದಂಗ ಹೂ ಅಂದಿ ಒಪ್ಕೊಂತೀನಿ.
ಹೆಂಗ್ ಮಣ್ಣು?
ಅವನಿಕ್ಕಿನ ಇಬ್ರು ಕೂಡ ಮದುವೆ ಆಗೋಣ.
ಹಾ
ಊರ್ ಹೊರಗೊಂದು ಮನಿ ಕಟ್ಟಿ ಒಯ್ದು ಇಡುನು.
ಹಾ
ಸೇಮ್ ಕಲರ್ ಚಪ್ಪಲ್ ಹೊಲಸುನು. ನನ್ನೂ ಚಪ್ಪಲ್ ಮನಿ ಮುಂದಿದ್ದು ಅಂದ್ರೆ ನೀ ಬರಬೇಡ, ನಿನ್ನೂ ಚಪ್ಪಲ್ ಇದ್ದು ಅಂದ್ರೆ ನಾ ಬರಂಗಿಲ್ಲ.
ನಿಮ್ಮಂಗ ಸೇಮ್ ಚಪ್ಪಲಿ ಇನ್ನೊಬ್ಬ ಹಾಕೊಂಬಂದ್ರ?
ಅವನು ನಮ್ಮ ಅಣ್ಣ ತಿಳ್ಕೊಂಡು ಒಳಗೆ ಹೋಗೋದ, ಬಂದಂಗ ಅಡ್ಜಸ್ಟ್ ಮಾಡೋದ. ಈಗ ದೋಚಾಲೆಗೆ ಆಮೇಲೆ ತ್ರಿಚಾಲೆ ಆಗ್ತಿ. ಚೆನ್ನಾಗಿ ಹೆಂಗ್ ಒಳಗ್ ಬರ್ತಾರಂಗ ಚಾಲಿ ಹಚ್ಕೊಂಡ್ ಹೊಂಟ್ ಬಿಡೋದು. ಹೊಂಟಳ ಅಲ್ಲೇ ಹೇಳ ತಗೋಕಿನ ಗಿಡ್ಡಿನ. ಸರಿ ಸರಿ.
ಬಾ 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 ಬಾ.
ಬಾ, ಒಂದ್ 4 ದಿವಸ ನನ್ನ ಮೇಲೆ ಮುಗಿಸ್ಕೋ ಬಾ.
ಉಪ್ಪು ಖಾರ, ಉಪ್ಪಿನಕಾಯಿ ಖಾರ.
ಯಾ ಉಪಕಾರ ನಾವು ಏ ಸಮ ಗಂಡಸರದ ಬಿರುಸರ ಹತ್ತೈತಿಲ್ಲ ನಿಮ್ಮ ಅವನು.
ಎಮೋಷನ್ದಾಗ ಏನೂ ಗೊತ್ತಾಗಂಗಿಲ್ಲ ನಮಗ.
ನಾಯಿನಾರ ಬಿಟ್ಟಿ ಇಲ್ಲ.
ಯಾವ
ಯಾ ನವನಿ ಬರ್ಗೆಟ್ಟಾನ ಇವನು ಎಟ್ಟ ನೋಡ್ಲೇಕಿ. ನನ್ನ ಜಗತ್ತಾಳ ನಿನ್ನೂ ಜಗತ್ತಾಳ, ಇಬ್ರಿಗೂ ತಕ್ಕಂಗಿಲ್ಲಕಿ.
ಏ ಅದು ಹೋಗ್ಲಿ ಬಿಡು, ಇದೇನ್ ನಿನ್ನ ಅವತಾರ
ಹುಬ್ಬಳ್ಳಿ ರಾಜೇಶನ 12ನೇ ಅವತಾರ.
ಅಂದ್ರ?
ಸಾಲಗಾರ ಕಾಟಚಾಗಿ ಹೊಳಿದಂಡಿ ಹೋಗಿ ಕುಂತಿದ್ದೆ.
ಹಾ
ಯಾವನೋ ಸ್ವಾಮಿ ಇವತ್ತನ್ನೆಲ್ಲ ಬಿಚ್ಚಿಟ್ಟು ಶಿವ ಶಿವ ಅಂತ ನೀರ್ನ್ಯಾಗ ಮುನಿಗಿದ.
ಹಾ
ನಾನು ಹರ ಹರ ಅಂತ ಹೊಡ್ಕೊಂಡ್ ಬಂದೆ. ಯಾವ ನನ್ನ ಮಕ್ಕಳ ಗುರ್ತಾ ಹಿಡ್ದದ್ ಬಿಡ್ಲೆ. ಏಯ್, ನಿನಗೇನು ಕೆಟ್ಟ ಬ್ಯಾನೆ ಮತ್ತೆ ಎದಕ್ಕಾಳಕತ್ತಿ?
ಸಾಲಾಗಿತ್ಲಿ.
ಏನ್ ಮಾಡಿದ ಸಾಲಕ್ಕ?
ಏನ್ ಮಾಡಿದ್ ಕೇಳ್ತೀಯ ಮಗನ? ನೀನೆಲ್ಲ ಮೊನ್ನೆ ಒಂದು ನಂಬರ್ 2 ನಂಬರ್ ಕೊಟ್ಟಿಲ್ಲ, ಇದ್ದಿದ್ದ ಹೊಲ ಮನಿ ಆಸ್ತಿ ಎಲ್ಲ ಮಾರಿ ಆ ನಂಬರ್ ಕೊಯ್ದು ಹಚ್ಚಿನಿ, ಅದು ಉಲ್ಟಾ ಆಗ್ಬಿಡ್ತ.
ಹಾ, ಎಷ್ಟಾಯ್ತು?
42.
ಅಲ್ಲ ಅವನು ನನ್ನ ನಂಬರ್ ಯಾವತ್ತೂ ಫೇಲ್ ಆಗಿಲ್ಲ ಅಲ್ಲೇ. ಇದು ಯಾವಾರ ಹಚ್ಚಿದ್ದಿ?
ನಾ ರವಿವಾರ ಹಚ್ಚಿದ್ನಿ.
ರವಿವಾರ? ಹಾ, ಎಲ್ಲಿದೆ ಸ್ವಲ್ಪ ಎದ್ದ ಮಕಾರ ತೋರ್ಸು ಏನೋ ನೋಡ್.
ಇಲ್ಲ ಇಲ್ಲ ಇಲ್ಲ
ಒಬ್ರು ಇಲ್ಲಿ ಒಬ್ರು ಅನುಭವಿಸ್ತಾರೆ ಇರ್ತಾರ. ಒಳ್ಳೆ ಕೆಲಸ ಹೇಳ ಯಾರು ಬರಂಗಿಲ್ಲ, ಇಂಥ ಕೆಲಸ ಜಲ್ದಿ ಹೇಳ್ತಾರ.
ಹೇಳ್ತಾರ.
ನೋಡ, ಆಡಿ ಬಂದ ಕುಂತಾನ ಅವನು ಕೇಳ್ಯಾರ ಆಡಬಾರ್ದ ಇರ್ತಾರ ಅನುಭವಿಸ್ತಾರ ಒಬ್ರು.
ಅವತ್ತು ಸಿಕ್ಕಿಲ್ಲ ನನಗ.
ನೋಡು, ರವಿವಾರ ಬಂದದವ ಆಡ್ಯಾನ ಹೊಯ್ಕೊಂತ ಹೋಗ್ಯಾವ. ಇನ್ ಮ್ಯಾಲೆ ಆಡೋದಾದ್ರ ಅಣ್ಣನ ಕೇಳಿ ಆಡ್ನಿ ಉದ್ದಾರಕ್ಕಿ.
ಹೋಗೋತ್ತಾಗ ನಂಬರ್ಸ್ಕೊಂಡು ಹೋಗು.
ಏಯ್, ಸಾಲ ಸಾಲ ಅಂತ ಬಡ್ಕೊಂತಿಯಲ್ಲ, ಎಷ್ಟೈತೆ ನಿನ್ನ ಸಾಲ?
75,000 ರೂಪಾಯಿ ಚಿಲ್ಲರ ಜುಜುಬಿ.
ಚಿಲ್ಲರ ಜುಜುಬಿ ಮಗನ, ನೀ ಸಾಲ ಮಾಡ್ದಷ್ಟು ರೊಕ್ಕ ಚಾದ ಅಂಗಡಿಯಾಗ ಟಿಪ್ಸ್ ಹೋಗಿತೀನಿ ನಾ ಹಿಂಗ.
ಹಿಂಗ
ನಂದೆಷ್ಟೈತಿ ಅಂತ ತಿಳಿದಿ?
ಎಟ್ಟೈತಿ?
16,16,016 ರೂಪಾಯಿ 16 ಪೈಸೆ.
ಇದೆಲ್ಲ ಮ್ಯಾಲ ಪೈಸೆ.
ಕಂಟು ಲೆಕ್ಕ ಇರ್ದಿದ್ರು ಚಿಂತೆ ಇಲ್ಲ, ಪೈಸೆ ಲೆಕ್ಕ ಇಡಬೇಕು.
ಹಾ
ಅಂದಾಗ ಮತ್ತೊಮ್ಮೆ ಯಾವಾರ ಸಾಲ ಕೊಡ್ತಾನ.
ಹೌದು.
ಸಾಲ ಮಾಡೋದು ದೊಡ್ಡದಲ್ಲ ಮಗನೇ.
ಹಾ
ಸಾಲಗಾರ ಮನೆಗೆ ಸಾಲ ಕೇಳಾಕ ಬಂದಾಗ ಕುಂದುರಿಸಿ ಚಾ ಕುಡಿಸಿ ಮತ್ತ ಅವನ ಕಡೆನ ಒಂದ್ 5,000 ಇಸ್ಕೊಂಡು ಕಳಸೋ ಟೆಕ್ನಿಕ್ ಬೇಕಲ್ಲೇ ಮನುಷ್ಯಾಗ.
ಹ್ಮ್
ಈ ಊರಾಗಿದ್ರ ಸಾಲಗಾರ ಚಪ್ಪಲಿ ಹೊಡಿತಾರ.
ಹ್ಮ್.
ಆ ಗಿಡ್ಡಿನ ಮಾಡ್ಕೊಂಡು ನೀ ಆರಾಮಿರ್, ನಾ ಹೋಗ್ತೀನಿ.
ಏ ಬೇಡ, ಬಿಟ್ಟು ಹೋಗ್ಬೇಡ, ನನ್ನ ಕರ್ಕೊಂಡು ಹೋಗು.
ಏನ್ ಮಾಡ್ಲಿ? ನೀ ಎಲ್ಲಿ ಬಿಡ್ತೀಯ?
ಹಾ
ಹುಡುಗಿಗೂ ಅರ್ಧ ಅರ್ಧ ಅಂತ ಬೆನ್ನತ್ತಿದ ಮಗ ನೀ.
ಹಾ
ಸಾಯೋತನ ಗೋರ್ಯಾಗೂ ಬಿಡಂಗಿಲ್ಲ. ನಡಿ, ಇಲ್ಲಿದ್ದೀವಂದ್ರ ಸಾಲಗಾರ ಚಪ್ಪಲ್ ಹರಿಯೋಂಗ್ ಹೊಡಿತಾರ.
ಬಿಡಲ್ಲ. ಹ್ಞೂ
ಯಾರಿಗೂ ಗುರ್ತ ಹಿಡಿದಿರಬಾರ್ದು ನಮ್ಮನ್ನ.
ಹ್ಞೂ ಹೋಗುನು.
ಅಂಥ ಊರಿಗೆ ಹೋಗುನು. ಆ ಊರು ಹೊರಗ ಒಂದು ಯಾವ್ದಾರ ಹಾಳ ಮಠ ಇರತ್ತ, ಅದನ್ನ ಸುಣ್ಣ ಬಣ್ಣ ಬಳದ ನಮ್ಮ ಮಠ ಮಾಡ್ಕೊಳ್ಳೋದು.
ಮಾಡ್ಕೊಳ್ಳು.
ನಾ ಗುರು ಆಗ್ತೀನಿ, ನೀ ಶಿಷ್ಯ ಆಗಲಿ.
ನಾ ಚಿಚ್ಚ, ನನ್ನ ಕೆಲಸ ಏನ?
ಬೆಳಿಗ್ಗೆ ಎದ್ದು ಕೂಡ್ಲೆ ಊರಾಗ ಪ್ರಚಾರಕ್ಕೆ ಹೋಗೋದು.
ಹಾ ಹಾ
ನೋಡ್ರಿ, ನಿಮ್ಮೂರಿಗೆ ಶ್ರೀ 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 ಶಿವಾನಂದ ಸ್ವಾಮಿಗಳು ಬಂದಾರ್ರಿ.
ಬಂದಾರ್ರಿ.
ತಾರುಣ್ಯ ಬಲ, ಪುತ್ರ ಪ್ರಾಪ್ತಿ, ವರ್ಗ ಕನ್ಯಾ, ಕನ್ಯಾಕ್ವರ ಬೇಕಾದವರು ನಮ್ಮ ಅಜ್ಜಾರ ಮಠಕ್ಕೆ ಬರ್ರಿ. ಯಾರಿಗೆ ಮಕ್ಕಳಾಗಿಲ್ಲ ಮೊದಲು ಬರ್ರಿ ಅಂತೇಳು.
ಈ ಪುತ್ರೋನ್ ಪಾತ್ರೆ ಅಂದ್ರೆ ಏನು?
ಇಲ್ಲ ನಿಮ್ಮ ಆಯಿ ಡಬರಿ ಅವನ ಪುತ್ರ ಪ್ರಾಪ್ತಿ ಗೊತ್ತಿಲ್ಲ ಮಗನ.
ಹಾ
ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳ ಫಲ.
ಮಕ್ಕಳ ಕೊಡ್ತೀಯ? ಎಲ್ಲಿ?
ಒಳಗೊಂದ್ ನಾಲ್ಕು ಅದಾವು, ಹಿಡ್ದಿರ್ದು ಕೊಡ್ತೀನಿ. ನಾವು ಮಕ್ಕಳ ಕೊಡಕ್ ಬರತ್ತೇನು?
ಹಾ
ಸ್ವಾಮಿಗಳಂದ್ರೆ ಏನು?
ಏನು?
ನಾವು ದೇವರ ಏಜೆಂಟ್ ಇದ್ದಂಗ.
ಹಾ
ಬರೇ ಆರ್ಡರ್ ಹಿಡಿಯೋದಷ್ಟ ನಮ್ಮ ಕೆಲಸ.
ಅಷ್ಟ.
ಕೊಡೋದು ಬಿಡೋದು ಗುಡ್ಯಾಕ ಕುಂತವನ್ ಕೆಲಸ.
ಹ್ಮ್
ಮಠಕ್ಕೆ ಬಂದ ಭಕ್ತರಿಗೆ ಆಶ್ವಾಸನೆ ಕೊಡೋದು, ನೋಡಪ್ಪ ಈ ವರ್ಷ ನಿನಗೆ ಮಕ್ಕಳಾಗ್ತಾವ, ನೀ ಏನ್ ಚಿಂತೆ ಮಾಡಬೇಡ ಅಂತ ಹೇಳಿ ಒಲ್ಯಾಗಿನ ಬೂದಿ ಕೊಟ್ಟು ಕಳ್ಸೋದು.
ಹ್ಮ್
ಒಂದು ವರ್ಷದಾಗ ಮಕ್ಕಳಾದವು ಅವ್ರ ಪುಣ್ಯ.
ಹ್ಮ್ ಆಗ್ಲಿಲ್ಲ ಅಂದ್ರೆ
ಆ ಮಠ ಮುಚ್ಚೋದು, ಮುಂದಿನ ಮಠಕ್ಕೆ ಝೆಂಡ ಏರ್ಸೋದು.
ಹ್ಮ್
ಈಗಿನ ಕಾಲ ಹೆಂಗೈತಿ ಗೊತ್ತೇನ?
ಹ್ಮ್
ಪ್ರತಿ ಒಂದು ಊರಾಗ ಒಬ್ಬರು ಸ್ವಾಮಿಗಳು ಅಂತ ಇರ್ತಾರ.
ಇರ್ತಾರ.
ಆದ್ರ ಊರಾಗಿರೋ ನಿಯತ್ತಿನ ಸ್ವಾಮಿಗಳಿಗೆ ಯಾರೂ ಬೆಲೆ ಕೊಡಂಗಿಲ್ಲಲೇ.
ಕೊಡಂಗಿಲ್ಲ. ಹೌದು.
ಅದೇ ಕೆಲಸ ಇರ್ಲಾರ್ದ ನಮ್ಮಂತ ಕಾಳ ನನ್ನ ಮಕ್ಕಳು ಹೊಟ್ಟೆ ಪಾಡಿಗಾಗಿ ಇಂಥ ವೇಷ ಹಾಕೊಂಡು ಬಂದ್ರ ನೀವ ನಿಜವಾದ ಸ್ವಾಮಿ ಅಂತ ಅಡಿಗೆ ಮನೆ ಕುಂದ್ರಿಸಿ ಊಟಕ್ಕೆ ಹಾಕ್ತಾರ. ನಮ್ಮಂತ ಮೋಸ ಮಾಡೋರು ಇರ್ತಾರ, ಮೋಸ ಹೋಗೋರ್ಗೆ ಏನ್ ಕಡಿಮೆ ನಡಿ. ಇವತ್ತಿದೆ ನಾನೇ ಕಳ್ಳಗುರು.
ನಾನೇ ಗುರು ಶಿಷ್ಯ ಅಣ್ಣ ಅಜ್ಜ.
ಹಾ ಹಾ ಆತ.
ಹಂಗ ಹಿಂಗು ನಮ್ದು ಮಠ ಆತು. ನಮ್ಮ ಮಠಕ್ಕ ಭಕ್ತರು ಬರ್ತಾರ, ಆಯಿಗಳು ಬರ್ತಾರ, ಅಂಟಿಗಳು ಬರ್ತಾರ, ಹುಡುಗ್ಯಾರು ಬರ್ತಾರ.
ಬರ್ತಾರ, ಬರ್ತಾರ, ಬರ್ತಾರ.
ಆಯಿಗಳು ಅಂಟಿಗಳು ನಿನಗ, ಹುಡುಗ್ಯಾರೆಲ್ಲ ನನಗ.
ನಿನ್ನ ಎಲ್ಲಿ ಹೊಡೆದ್ರೆ ಸಾಯ್ತೀನಿ.
ನೀ ಎಲ್ಲಿ ಹೊಡಿಬೇಕಂತ ಮಾಡಿ?
ಏ ಪೆಂಡ್ರಿಕೆ, ಅಲ್ಲಿ ಗುರು ಯಾವಾಗಿರ್ತಾನ?
ಯಾಕ? ನೀನ
ಮತ್ತ ನನ್ನ ಕಡೆ ಮುಗಿದ ಮೇಲೆ ನಿನ್ನ ಕಡೆ ಕಳಿಸ್ತೀನಿ
ಅಲ್ಲಿ ಶಿಷ್ಯ ಇರ್ತಾರ.
ನಾ. ಗುರು ಇರ್ಲಾರ್ದ ನೀ ಏನು ಮಕ್ಕಳ ಕೊಡ್ತಿ?
ನಾ ಪಬ್ಲಿಕ್ ಮಾಡ್ಲಾರ್ದ ಭಕ್ತರು ಹೆಂಗ ಬರ್ತಾರು?
ಮಠದಾಗ ಗುರು ಎಲ್ಲಿ ಅಂತ ಕೇಳಿದ್ರೆ ನೀ ಏನು ಹೇಳವ?
ಏ ನಾವು ನಾನು ಕರೀತ ಅವ್ರು ಹೆಂಗ ಬರ್ತಾರ?
ಆ ಬಾ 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 ಬಾ.
ಯಾಕ?
ಇನ್ನು ಮಠನ ತೆಗ್ದಿಲ್ಲ, ಈಗ ಜಗಳ ಆಡೋದ? ಮೊದಲು ಹೋಗಿ ಮಠ ತೆಗೆನು, ಭಕ್ತರು ಬರ್ಲಿ, ಮುಂದಿನ ವಿಚಾರ ಮಾಡು ನಡಿ. ಇವತ್ತಿಂದ ನಾನೇ ಕಳಗರು, ದೋಸ್ತಿ ದೋಸ್ತಿ.
ನಾನೇ ಸುಳ್ಳು ಶಿಷ್ಯ, ಎಲ್ಲದ್ರಾಗೂ 50-50.
ಸಾರಿ ಸರ್, ದಯವಿಟ್ಟು ಇದೊಂದು ಮಾತು ವಾಪಸ್ ತಗೊಳ್ಳಿ.
ಯಾಕ ಬೇಡ?
ಎಲ್ಲದರಾಗೂ 50 ಇಲ್ಲಪ್ಪ. ಹ್ಞೂನ್ರಿ, ಎಲ್ಲದರಾಗೂ 50 ಅಂದೆ ಅಂದ್ರೆ ಮತ್ತೆ ಹಾಸಿಗೆ ತಗೊಂಡು ಬರೋ ಮಗ ಮಕ್ಕಳಾಗಿವ. ಕೆಲವೊಂದ್ರಾಗ ಅಷ್ಟೇ 50-50. ನಡಿ, ನಾನೇ ಕಳ್ಳಗರು ನಡಿ.
ನಾನೇ ಸುಳ್ಳು ಶಿಷ್ಯ.
ಈ ಆಹಾ ಲಾಲಾ ಲಾಲಾ. ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ಏ ನನ್ನಿಂದ ನಿನ್ನ
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ. ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ಏ ನನ್ನಿಂದ ನಿನ್ನ
ನಿನ್ನಿಂದ ನಿನ್ನ
ದೂರ ಮಾಡಲು ಎಂದೂ ಆಗಲ್ಲ. ಊರೊಂದು ಏತಕ್ಕೆ ಬೇಕು,
ಮನೆಯೊಂದು ಏತಕ್ಕೆ ಬೇಕು,
ಎಲ್ಲರಲ್ಲಿ ನಮ್ಮ ಊರದೇ, ನಮಗಿಲ್ಲಿ ಯಾರ ಹಂಗಿದೆ, ನಮಗಿನ್ನು ಸರಿಸಾಟಿ ಯಾರು? ನಾ ಹೃದಯ ಕದಿಯುವ ಕಳ್ಳ,
ಅನ್ಯಾಯ ಒದೆಯುವ ಕುಳ್ಳ,
ಒಂದಾಗಿ ನಾವು ಬಂದರೆ, ಜೊತೆಯಾಗಿ ನಾವು ನಿಂತರೆ, ಎದುರಲ್ಲಿ ನಿಲ್ಲೋರು ಯಾರು? ಕಾಲವನ್ನು ತಡೆಯೋರು ಯಾರೂ ಇಲ್ಲ.
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ಏ ನನ್ನಿಂದ ನಿನ್ನ
ನಿನ್ನಿಂದ ನನ್ನ.
ದೂರ ಮಾಡಲು ಎಂದೂ ಆಗಲ್ಲ.